ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೇಷ ರಾಶಿಯ 2025ರ ರಾಶಿ ಭವಿಷ್ಯ ತಿಳಿದುಕೊಳ್ಳೋಣ. ಮೊದಲಿಗೆ ಶ್ರೀ ಬನಶಂಕರಿ ದೇವಿ ನಮಃ ಮತ್ತು ಜೈ ಶ್ರೀ ರಾಮ್ ಎಂದು ಕಮೆಂಟ್ ಮಾಡಿ. 2025ರ ಹೊಸ ವರ್ಷ ಶುರುವಾಗಲು ಇನ್ನೂ ಒಂದು ತಿಂಗಳ ಮಾತ್ರ ಬಾಕಿ ಇದೆ. 2025ರಲ್ಲಿ ನಾಲ್ಕು ದೊಡ್ಡ ಗ್ರಹಗಳು ತಮ್ಮ ರಾಶಿಯನ್ನು ಬದಲಾಯಿಸಲಿವೆ. ಅವುಗಳೆಂದರೆ ಶನಿ, ಗುರು, ರಾಹು ಮತ್ತು ಕೇತು. ಈ ಗ್ರಹಗಳ ರಾಶಿ ಪರಿವರ್ತನೆಯ ಪ್ರಭಾವವನ್ನು ಎಲ್ಲಾ ರಾಶಿಗಳಿಗೆ ಸೇರಿದ ಜನರ ಜೀವನದ ಮೇಲೆ ನೋಡಬಹುದಾಗಿದೆ. ಮೊದಲಿಗೆ ಮೇಷರಾಶಿ. 2025ರ ಮಾರ್ಚ್ 29ರವರೆಗೆ ಕೆಲಸಕ್ಕೆ ಸಂಬಂಧಿಸಿದಂತೆ ಮೇಷ ರಾಶಿಯವರ ಪರಿಸ್ಥಿತಿ ಉತ್ತಮವಾಗಿರುವುದು. ಶನಿಯ ಸಾಡೇಸಾತಿಯದಿಂದ ನೀವು ಎಚ್ಚರಿಕೆಯಿಂದಿರಬೇಕಾಗುತ್ತದೆ. ಈ ಸಮಯದಲ್ಲಿ ನೀವು ದಾನವನ್ನು ಮಾಡಿದರೆ ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸಿದರೆ ಒಳ್ಳೆಯದು. ಒಟ್ಟಾರೆಯಾಗಿ ನೀವು ಕೆಲಸದಲ್ಲಿ ಯಶಸ್ಸು ಗಳಿಸುವಿರಿ, ಏಕೆಂದರೆ ನಿಮ್ಮ ರಾಶಿಯು ಮಂಗಳನ ರಾಶಿಯಾಗಿದೆ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ 2025ರ ಹೊಸ ವರ್ಷದಲ್ಲಿ ಗುರು, ಶನಿ, ರಾಹು ಮತ್ತು ಕೇತು ಚಲಿಸುವುದರಿಂದ ಈ ವರ್ಷ ನಿಮಗೆ ಮಿಶ್ರಫಲ ದೊರಕುವುದು. ಈ ಅವಧಿಯಲ್ಲಿ ನೀವು ಕಠಿಣ ಪರಿಶ್ರಮ ಮಾಡಬೇಕಾಗುತ್ತದೆ ಮತ್ತು ಹಣಕ್ಕೆ ಸಂಬಂಧಿಸಿದಂತೆ ನೀವು ಎಚ್ಚರಿಕೆಯಿಂದ ಇರುವುದು ಉತ್ತಮ. ಏಕೆಂದರೆ ಶನಿ ಸಾಡೇಸಾತಿಯಾದ ಪ್ರಥಮ ಚರಣವು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪ್ರಭಾವ ಬೀರುವುದು. ಹಾಗೆ ನಿಮ್ಮ ರಾಶಿ ಮಂಗಳನ ರಾಶಿ ಆಗಿರುವುದರಿಂದ ನೀವು ಎಲ್ಲಾ ಪರಿಸ್ಥಿತಿಯನ್ನು ಉತ್ತಮವಾಗಿ ನಿಭಾಯಿಸುವಿರಿ. ಒಟ್ಟಾರೆಯಾಗಿ ವೃತ್ತಿ ವ್ಯವಹಾರದ ದೃಷ್ಟಿಯಿಂದ 2025ರ ಹೊಸ ವರ್ಷ ನಿಮಗೆ ಉತ್ತಮವಾಗಿರುವುದು. ಪರಿಹಾರಗಳು: ಪ್ರತಿದಿನ ದುರ್ಗಾ ಚಾಲೀಸಾ ಪಠಿಸಿ. ಸಾಧ್ಯವಾಗದಿದ್ದರೆ ಮಂಗಳವಾರದಂದು ಪಠಿಸಿ ಲಾಭದಾಯಕ ಫಲಿತಾಂಶ ಪಡೆಯಿರಿ. ಮಂಗಳವಾರದಂದು ರಾಹುವಿಗೆ ಯಾಗ ಹವನ ಮಾಡಿ. ಓಂ ಭೈರವಾಯ ನಮಃ ಎಂದು ಪ್ರತಿದಿನ 21 ಬಾರಿ ಜಪಿಸಿ. ಹೆಚ್ಚಾಗಿ ಕೇಳುವ ಪ್ರಶ್ನೆಗಳು. 1ರಿಂದ 2025ರಲ್ಲಿ ಮೇಷ ರಾಶಿಗೆ ಅದೃಷ್ಟ ಬರುತ್ತದೆಯೇ? ಹೊಸ ಯೋಜನೆಗಳಲ್ಲಿ ಉಪಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಮತ್ತು ನಾಯಕತ್ವದ ಗುಣಗಳನ್ನು ಅನುಸರಿಸುವ ಮೂಲಕ ಈ ವರ್ಷ ವೃತ್ತಿಜೀವನದ ಬೆಳವಣಿಗೆಗೆ ಅವಕಾಶಗಳಿವೆ. 2. ಮೇಷ ರಾಶಿಯವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆಯೇ? ಎಲ್ಲಾ ಮೇಷ ರಾಶಿಯವರು ಯಶಸ್ವಿಯಾಗಲು, ಮೇಲಕ್ಕೆ ಬರಲು, ಜೀವನದಲ್ಲಿ ಗೆಲ್ಲಲು ಬಯಸುತ್ತಾರೆ. ಅವರು ಸಾಮಾನ್ಯವಾಗಿ ತಮ್ಮ ಮಹತ್ವಾಕಾಂಕ್ಷೆಯನ್ನು ಪೂರೈಸುತ್ತಾರೆ. 3. ಪ್ರೀತಿಯಲ್ಲಿ ಮೇಷ ರಾಶಿಯವರು ಅದೃಷ್ಟವಂತರೇ? ಅವರ ಹಠಾತ್ ಪ್ರವೃತ್ತಿ ಮತ್ತು ಸಂಬಂಧಗಳಲ್ಲಿ ದುಡುಕಿನ ಸ್ವೀಕೃತ ನಿರ್ಧಾರ ಕೆಲವೊಮ್ಮೆ ಹೃದಯಭಗ್ನಕ್ಕೆ ಕಾರಣವಾಗಬಹುದು. 4. ಮೇಷರಾಶಿಯ ಉತ್ತಮ ಸ್ನೇಹಿತ ಯಾರು? ಮೇಷರಾಶಿ ವಾರ್ಷಿಕ ಜಾತಕ 2025ರ ಪ್ರಕಾರ ಮೇಷ ರಾಶಿಗೆ ಹೊಂದಿಕೆಯಾಗುವ ರಾಶಿಗಳು ಸಿಂಹ ಮತ್ತು ಧನುರಾಶಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ. 2025ರಲ್ಲಿ ಒಳ್ಳೆಯ ಸಮಾಚಾರ ಪಡೆಯುವಿರಿ.